ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೇಲಿ ಹಬ್ಬ ಇದೆ. ದೇವರಿಗೆ ಇವತ್ತು ಎಣ್ಣೆ ಎರೆಯೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅಂದರೆ ದೇವ್ರ ಮೇಲೆ ಎಣ್ಣೆ ಅಥವಾ ತುಪ್ಪನ ತೊಗೊಂಡೋಗಿ ದೇವ್ರ ಮೇಲೆ ಹಾಕಿ ಬರೋದು, ಮತ್ತು ಮಧ್ಯಾಹ್ನ ಆರತಿ ತೊಗೊಂಡು ಹೋಗ್ತಾರೆ. ಇಷ್ಟೆಲ್ಲ ಆದಮೇಲೆ ದೇವರನ್ನು ಪುಣ್ಯ ಮಾಡೋದು ಅಂತ ಮಾಡಿ ನಂತರ ಪೂಜೆ ಎಲ್ಲ ಮಾಡ್ತಾರೆ. ವರ್ಷಕ್ಕೆ ಒಂದೇ ಸಲ ಗುಡಿ ಒಳಗೆ ಹೋಗೋದಕ್ಕೆ ಪರ್ಮಿಷನ್ ಇರೋದು. ಹಾಗಾಗಿ ಯಾರು ಕೂಡ ಮಿಸ್ ಮಾಡದೆ ಎಲ್ಲರೂ ಕೂಡ ಹೋಗಿ ದೇವರಿಗೆ ಎಣ್ಣೆನ ಹಾಕಿ ಬರ್ತಾರೆ. ಯಾಕೆಂದರೆ ಮತ್ತೆ ನಾವು ಇನ್ನು ಒಳಗೆ ಹೋಗ್ಬೇಕು ಅಂದರೆ ಇನ್ನೊಂದು ವರ್ಷ ಕಾಯಬೇಕು, ಮುಂದಿನ ವರ್ಷ ಜಾತ್ರೆಗೇ ಹೋಗೋದಕ್ಕಾಗೋದು. ಹಾಗಾಗಿ ಯಾರು ಕೂಡ ಮಿಸ್ ಮಾಡೋದಿಲ್ಲ, ಎಲ್ಲರೂ ಕೂಡ ಹೋಗಿ ದೇವರಿಗೆ ಎಣ್ಣೆ ಹಾಕಿ ನಮಸ್ಕಾರ ಮಾಡಿ ಬರ್ತಾರೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಮಾಡ್ತಾರೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಏನು ಹಂಗೆ ಮಾಡ್ತೀಯಲ್ಲ?
ಏ ಬಾಲ ದೀಕ್ಷೆ ನೀನು
ರೆಡಿ ಆದಾ? ದೀಕ್ಷೆನೂ ರೆಡಿ ಅಲ್ಲ? Same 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 same
same ಮಾಡುತ್ತೆ ಚಡಿ ಹಾಕೊಂಡಿನಲ್ಲ.
ಸ್ನಾನನೇ ಮಾಡಿಲ್ವಲ್ಲ? ಲಡ್ಡು ಲೇಟ್ ಆಗೇ ಬಿಡ್ತು. ಎಷ್ಟು ಬೇಗ ಹೊರಟ್ರು ಅಂತೂ ಲೇಟ್ ಆಗುತ್ತೆ. ಇನ್ನು ದೇವ್ರು ಬಂದಿಲ್ಲ. ದೇವ್ರು ಬರೋ ಅಷ್ಟರಲ್ಲಿ ಹೋಗಿ ದೇವ್ರಿಗೆ ಎಣ್ಣೆ ಹಾಕಿದ್ಮೇಲೆ ದೇವ್ರು ಬಂದು ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ದೇವ್ರು ಬಂದಾದಮೇಲೆ ಎಣ್ಣೆ ಹಾಕೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಬೇಗ ಬೇಗ ಹೋಗ್ತಾರೆ. ಈಗ ನಾನು ಲಡ್ಡು ನಿತ್ಯ ಅದೇ ನೆನಪಿ ಮಾತಿಗೆ ಬರುತ್ತೆ, ಮಾತಾಡಿ ಆಡಿ ಅಭ್ಯಾಸ ಆಗಿ ನಾನು ಅಕ್ಕನ ಲಡ್ಡು ಮೂರು ಜನ ಹೋಗ್ತಾ ಇದ್ದೀವಿ. ದೀಕ್ಷಿ, ಭಾವ, ನಿತ್ಯ ಅವ್ರು ಬೈಕಲ್ಲಿ ಬರ್ತಾರೆ. ಅವರಿನ್ನೂ ಹೊರಡ್ತಾ ಇದ್ರು, ಹಾಗಾಗಿ ಲೇಟ್ ಆಗುತ್ತೆ ಅಂತ ನಾವು ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ಸ್ವಲ್ಪ ದೂರ ಆಗುತ್ತೆ, ಕೆರೆ ಒಳಗಿರೋದು ದೇವಸ್ಥಾನ. ಹಾಗಾಗಿ ಒಂದು ಕಾಲು ಗಂಟೆ ಮೇಲಾಗುತ್ತೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ. ಅಲ್ಲೋಡು ಕೆರೆ ಒಳಗೆ ನೀರು. ಅವಾಗಂತೂ ಇಲ್ಲೆಲ್ಲ ಫುಲ್ಲು ನೀರು. ನಾನು ಅಕ್ಕ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ನೀರಲ್ಲಿ ಹೋಗ್ತಿದ್ದಲ್ವೇನು ಭವ್ಯ? ಭವ್ಯ ಭವ್ಯ ಮಾತಾಡು. ಈಗ ಇಷ್ಟೇ ಎಷ್ಟು ನೀರಿದೆ.
ದೇವಸ್ಥಾನದ ಓಪನ್ ಆಗಿತ್ತು ಅಂತ ತೋರಿಸಿದ್ನಲ್ಲ, ಅದೇ ದೇವಸ್ಥಾನದಲ್ಲಿ ಅದೇ ದೇವ್ರದ್ದು ಜಾತ್ರೆ ಇರೋದು. ಅಲ್ಲಿ ಎಲ್ಲರೂ ಕೂಡ ದೇವಸ್ಥಾನದ ಒಳಗೇ ಹೋಗಿ ದೇವ್ರ ಮೇಲೆ ಎಣ್ಣೆ ಹಾಕಿ ಎಲ್ಲ ಬರ್ತಾರೆ. ನಂತರ ಅಲ್ಲೇ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ಅಲ್ಲೇ ಕೂತ್ಕೊಂಡು ಎಲ್ಲರೂ ಕೂಡ ತಿಂಡಿ ಮಾಡ್ತಾಯಿದ್ವಿ. ದೇವಸ್ಥಾನದೊಳಗೆ ಈ ಜಾತ್ರೆಯಲ್ಲಿ ವೀಡಿಯೋ ಮಾಡ್ತೀನಿ ಅಂದರೆ ಅದು ಸಾಧ್ಯನೇ ಇಲ್ಲ. ಅದು ಎಣ್ಣೆ ಹಾಕಬೇಕಾದ್ರೆ ಅಷ್ಟು ರಶ್ ಇರುತ್ತೆ. ಹಾಗಾಗಿ ಅಲ್ಲಿ ಒಳಗೆ ವೀಡಿಯೋ ಮಾಡೋದಕ್ಕೆ ಯಾವುದೂ ಕೂಡ ಆಗಲಿಲ್ಲ. ತುಂಬ ಜನ ಬರ್ತಾರೆ, ನೋಡ್ತಾ ಇರ್ಬೋದು ಜನ ಎಷ್ಟು ಕಾಣಿಸ್ತಾ ಇದ್ದಾರೆ ಅಂತ. ಬಂದು ಎಣ್ಣೆ ಹಾಕಿ ಹೋದ್ರೂ ಕೂಡ ಜನ ಅಂತೂ ತುಂಬಾ ಇರ್ತಾರೆ. ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಈ ಕಡೆ ಟ್ಯಾಕ್ಟ್ರಿಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ನಿಂತ್ಕೊಂಡು ತಿಂಡಿ ಕೊಡ್ತಾ ಇರ್ತಾರೆ. ಇವತ್ತು ತಿಂಡಿ ಪುಳಿಯೋಗರೆ ಮಾಡಿ ಮೊಸರನ್ನ ಮಾಡಿದರು. ತಿಂಡಿ ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ.
ಹಾಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಮಗೆ ಸ್ವಲ್ಪ ಸೌಂಡ್ ಕೇಳಿಸ್ತಾ ಇರ್ಬೋದು, ಅಷ್ಟು ಗಲಾಟೆ ಮನೇಲಿ, ಹಾಗಾಗಿ ಸ್ವಲ್ಪ ಸೌಂಡ್ ಬರ್ತಾ ಇದೆ. ಹಾಗೆ ದೇವ್ರ ಕಳಶ ಎಲ್ಲ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಒಳಗೆಲ್ಲ ಪೂಜೆ ಮಾಡಿದ ಮೇಲೆ ಮತ್ತೆ ನಾವು ಒಳಗೆ ಹೋಗೋದಕ್ಕೆ ಆಗೋದಿಲ್ಲ, ಆಗಲೇ ಹೇಳಿದ್ನಲ್ಲ ಆ ರೀತಿಯಾಗಿ.
ಏನು ಪಂಜೆ ಎಲ್ಲಿ ಲಡ್ಡು, ಎಲ್ಲಿಗೆ ಬಂದಿಯಾ? ಇಲ್ಲಿ ನೀನು ಎಲ್ಲಿಗೆ ಬಂದಿಯಾ?
ಗೊಂಬೆ.
ಯಾರ ಮನೆ ಇದು?
ಇದು ಕಾಟಪ್ಪ ಮನೆ.
ಕಾಂತಪ್ಪ ಮನೆ.
ಅಮ್ಮದೇನು?
ಶೋಕೇಸ್ ಇಲ್ಲಿರೋ ಗೊಂಬೆ ಎಲ್ಲ ಕೆಳಕ್ಕೆ ಬಂದವೆ.
ಹ್ಞೂ, ದೇವ್ರ
ಹಾಂ, ಏನೋ ಮಾಡಕ್ಕೆ ಇಟ್ಟಾರಲ್ಲಯ್ಯ.
ಹ್ಮ್ ಏನೋ ಮಾಡತ್ತಿದೀವಿ, ಅವೆಲ್ಲ ನಿಂಗೆ ಯಾಕೆ?
ಸಾಂಬಾರಿಗೆ ಅನಿಸುತ್ತೆ. ಕುಕ್ಕರ್ ಕೂಗಿತೆ, ಕಿಚುಡಿಗೆ ರೆಡಿ ಮಾಡಿಟ್ಟಾರೆ. ಈರುಳ್ಳಿ ಏನಕ್ಕೆ ಇಟ್ಟಾರೆ? ಮೋಸ್ಟ್ಲಿ ಕೋಸಂಬರಿಗೆ ಇರಬೇಕು.
ಒಂದ್ ಎರಡು ಮೂರು ಇಷ್ಟು ದಪ್ಪನ ಹಣ್ಣು ಕಣೆ, ಕೆಳಿ ಕೇಳ
ಗೊಂಚು ಗೊಂಚಲೇ ಬಿಟ್ಟವೆ ಅಕ್ಕ. ಇದನ್ನ ಮುಂಚೆ ನೀನು ಬಿಟ್ಟೇ ಇಲ್ಲ, ಕಾಯಿ ಗಿಡ ಕಡ್ದಾಕ್ಬೇಕು ಅಂತ ಇರ್ಲಿಲ್ವಾ
ಕಡ್ದಾಕಿ ಒಂದ್ಸತಿ ಮಚ್ಚಿಟ್ರು ಅದು ಕಾಯಿ ಬಿಟ್ರು, ನಾನು ಕಡ್ಸಿ ಹಾಕಿರ್ಲಿಲ್ವ ನಾನು?
ಅಕ್ಕ? ಇದು ಗಿಡ ನಾನು ಎರಡು ಸಲ ಹಾಕಿರು ಬರಲೇ ಇಲ್ಲ ಕಣಕ್ಕ.
ಯಾಕ ನಾನು ಎರಡು ಸತಿ ಹಾಕಿ ಕಣಕ ಚಿಗ್ರಿ.
ಬರ್ಲಿಲ್ವಾ?
ನಾನು ಅದೇ ನಿನ್ ಪ್ಯಾಕೆಟು ಚಿಗ್ರಿ ಚಿಗ್ರಿ ಇಲ್ಲ ನೋಡಲ್ಲ ಎರಡು.
ನಾನು ನಮ್ಮನೆ ಹತ್ರನೇ ಎರಡು ಸಲ ಹಾಕ್ತೆ, ಬರಲೇ ಇಲ್ಲ.
ಎಲ್ಲಿ? ಅಲ್ಲೇ ಅಲ್ಲೇ ಮಗ, ಅಲ್ಲಿ ಕೋಲಂಗಿತ್ತಲ್ಲ, ಎರಡು ಸತಿ ಚಿಗ್ರಿ ಅಲ್ಲಿ ಇವದ್ದು ಅವತ್ತಿನ ಅಂತ ಇದಾಗೆಲ್ಲ ಕುಯ್ಕೊಂಡು ಹೋಯ್ದೆ ನಾವು ಸಷಣೆಯ ಸೋರ್ನಾಗಿದ್ದು.
ಇದೇನು ಹಿಂಗೆ ಮಂಕೊಂಡಿದ್ದಲ್ಲ
ಅದೇನ್ ಮಾಡಿ ಬಂದೆ ಅವ್ರಿಬ್ರನ್ನ.
ಆಟ.
ಪೂಜೆ ಎಲ್ಲ ಮುಗಿಸ್ಕೊಂಡು ಕಲಕ ಮನೆಗೆ ಬಂದ್ವಿ. ಇವತ್ತು ದೇವರ ನೈವೇದ್ಯಕ್ಕೆ ಕಿಚಡಿ ಮತ್ತು ಸಿಹಿ ಕಾಯಿ ರಸ ಮಾಡ್ತಾರೆ. ಹಾಗೆ ಸೊಪ್ಪಿನ ಸಾಂಬಾರು, ಕೋಸಂಬರಿ ಇಷ್ಟೇ, ಬೇರೆ ಹಬ್ಬ ಏನೂ ಮಾಡೋದಿಲ್ಲ. ದೇವರ ನೈವೇದ್ಯಕ್ಕೆ ಇಷ್ಟೇ ಮಾಡೋದು. ನೈವೇದ್ಯಕ್ಕಿಟ್ಟು ಬೇಕಾದರೆ ಬೇರೆ ಏನಾದ್ರೂ ಹಬ್ಬನ ಮಾಡ್ಕೊಳ್ಬಹುದು. ಅಕ್ಕ ಈ ಕಡೆ ಕಿಚಡಿ ಮಾಡಿ ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ದಾರೆ. ಕಿಚಡಿ ಜೊತೆ ಸೊಪ್ಪಿನ ಸಾಂಬಾರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನನಗಂತೂ ತುಂಬಾ ಇಷ್ಟ. ಹಾಗೆ ಅಕ್ಕ ಅಡುಗೆ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ದೇವರಿಗೆ ಆರತಿ ಮಾಡೋದಕ್ಕೆ ಚಿಗ್ನಿ ಅಥವಾ ಅಕ್ಕಿಯಲ್ಲಿ ಟೊಮಟಾನ ಮಾಡ್ತಾರೆ. ಇಲ್ಲಿ ಚಿಗ್ನಿ ಉಂಡೆ ಕಟ್ತಾ ಇದ್ದಾರೆ. ಹಾಗೆ ಅಲ್ಲಿ ಪೂಜಾರೆಲ್ಲ ಇರ್ತಾರಲ್ಲ, ಅವರು ಒಂದು ಪುಟ್ ಪುಟಾಣಿ ಉಂಡೆ ತೊಗೊಳ್ತಾರೆ. ಹಾಗಾಗಿ ಅವರಿಗೋಸ್ಕರ ಒಂದೆರಡು ಚಿಕ್ಕ ಉಂಡೆ. ಅಕ್ಕ ಮನೇಲಿ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ತನಕ ಇದ್ದು ಇವಾಗ ಅಮ್ಮನ ಮನೆಗೆ ಹೊರಟಿದ್ದೀವಿ. ದೀಕ್ಷಿ, ಭವ್ಯಕ್ಕ, ಬಾವ, ಲಡ್ಡು, ನಿತ್ಯ ಎಲ್ಲರೂ ಕೂಡ ಬಂದಿದ್ವಿ. ಅಕ್ಕ ಡ್ಯೂಟಿ ಇತ್ತು ಅಂತ ಬೇಗ ಹೋದರು. ನಾವು ಮಧ್ಯಾಹ್ನ ತನಕ ಇದ್ವಿ, ಒಂದು ಗಂಟೆ ತನಕ ಇದ್ದು ಇವಾಗ ಒಂದು ಗಂಟೆಗೆ ಹೊರಟಿದ್ವಿ.
ಏನಕ್ಕವ ಹೂ ನಿಂಗೆ? ಇವ್ರು ಗಸಗಸೆ ಹಣ್ಣು ತಿಂತಿದಾರೆ. ಗಸಗಸೆ ಹಣ್ಣು
ಕೊಡಲ್ಲ ನಿನಗೆ ಕೆಂಪೇನದೊಂದು.
ಹೂವೇನಕ್ಕೆ ಮುಳ್ಳೊಕ್ಕೆವು,
ನಿನಗೆ ಕೊಡಲ್ಲ, ಕೊಡಬೇಡ ಕಣೆ ಅವನಿಗೆ.
ಲಹರಿ ಮುಳ್ಳು ಚುತ್ತವೆ.
ಕೊಡಲ್ಲ ನಾನು,
ಹ್ಞೂ
ನೋಡು ಕಾವ್ಯಮ್ಮ, ನಂದೊಂದು ಬೇಕು.
ಕೊಡಲ್ಲ.
ಕಡಿಂದ ಹೋಗ್ರಂತ ಏನು ಈಗಲೇ ಹೋಗಲ್ವಲ್ಲ?
ಇಲ್ಲ ಹೋಗ್ತೀವಿ.
ಈಗಲೇ ಇದು ಮಾಡ್ತೀರಾ? ಬಾ ಇನ್ನೊಂದ್ ಕ್ಷಣ.
ನಾನು ಒಂದು ಮಾತ್ರೆ ನುಂಗಿ ಮಂಕಮಕ್ಕು.
ಇಲ್ಲೇ ಮಂಕ ಬಾ.
ಮಾತ್ರೆ ಇಲ್ಲ.
ಒಂದ್ ಹೊತ್ತು ನುಂಗಿ ರೋಸ್ಕೊ.
ಹ್ಞೂ ಹ್ಞೂ ಫೋನೇ ಹೋಯ್ತಲ್ಲ.
ಯಾಕೆ ನಿಂದ?
ಆಗಲ್ಲ ಸುಮ್ಮನಿರ್ಮಮ್ಮ, ತೂಕ ಆಯ್ದಾಳೆ. ನೀನ್ ಎಲ್ಲಿಗೆ ಹತ್ತುತ್ತೀಯಾ?
ಹತ್ತಿಸ್ಕೊಂಡಿದ್ರೆ ಇವನು
ಅದೇ ಅಯ್ಯೋ ನೀನು ಕಡ್ಡಿ ಹಂಗಿದ್ದ.
ತಡಿಯಾ
ಅಯ್ಯ ಬೀಳಿಸ್ತೀರಾ?
ತಡಿ.
ಲಹರಿ ನೀನು ಹತ್ತಿಸ್ಕೊಂಡು ನೀನು ಹತ್ಬೋದಾಯ್ತು.
ಬಂಗಾರಕ್ಕ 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 ಇದು ಬಂಗಾರಕ್ಕ ಬಂಗಾರಕ್ಕ.
ಇನ್ನು ಇವಳು ಕಡ್ಡಿ ಹಂಗಿದ್ಲು, ಇವನ್ನ ದೀಕ್ಷೆನ ಹತ್ತಿಸ್ಕೊಂಡಿದ್ರೆ ಹತ್ತಿ ಕುಯ್ಕಣರು.
ಮನೆಗೆ ಬಂದ್ವಿ. ಅಮ್ಮ ಅಕ್ಕಿಯಲ್ಲಿ ಟೊಮಟೊ ಮಾಡ್ತಾಯಿದ್ದಾರೆ ಆರತಿ ತಗೊಂಡೋಗೋದಕ್ಕೆ ಅಂತ. ನಂದು ಹೋದ ಸಲ ಒಂದು ಸ್ಟೋರಿ ಏನಂತಂದರೆ, ಅಮ್ಮ ಚಿಗಣಿ ಮಾ ಚಿಗಣಿಲಿ ಟೊಮ್ ಉಂಡೆ ಕಟ್ಟಿದ್ರು. ಒಂದು ಕೆ ಜಿ ಅನಿಸುತ್ತೆ ಎಳ್ಳು. ಪೂರ್ತಿಯಾಗಿ ಚಿಗಣಿಲಿ ಪೂರ್ತಿ ದಪ್ಪ ದಪ್ಪದಾಗಿ ಉಂಡೆ ಕಟ್ಟಿದ್ರು. ಪುಟಾಣಿ ಉಂಡೆಗಳನ್ನು ಕಟ್ಟಿರೋದನ್ನು ಮರ್ತಿದ್ರು. ಎರಡು ಉಂಡೆಗಳನ್ನು ಕೂಡ ಅಲ್ಲೇ ತೊಗೊಂಡ್ರು. ನಾನು ಈ ಕಡೆಯಿಂದ ಉಂಡೆಗಳನ್ನು ತೊಗೊಂಡೋಗಿ ಆ ಕಡೆಯಿಂದ ಖಾಲಿ ತಟ್ಟೆ ತೊಗೊಂಡು ಬಂದಿದ್ದೆ. ಇದನ್ನಂತೂ ಮರೆಯೋದಕ್ಕಾಗೋದೇ ಇಲ್ಲ.
ಏಯ್ ಏನ್ರ ಆಟ ಅದು? ಹಾಂ
ಏ ಪಾಡು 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 ಪಾಟ ಪಾಟ ಪಾಡು
ಎಂಥದ್ದು? ಅಯ್ಯ ಕರೆಕ್ಟಾಗಿ ಮಾತಾಡ್ಬೇಕಪ್ಪ.
ಪಾಡು ಪಾಡು ಪಾಡು
ಪಾದ ಪೂಜೆ ಮಾಡ್ತಾಯಿದ್ಯಾ? ಹಾಂ, ಎಲ್ಲಿ ನೋಡ್ಕೊಂಡು ಬಂದ ಪಾದ ಪೂಜೆ ಮಾಡೋದನ್ನ?
ಆಟ ಮತ್ತು ಅಕ್ಕನ ಹೇಳಿದ್ದು ಆಟ ಆಡ್ತೀವಿ ಆಟ.
ಏನು ಪಾದ ಪೂಜೆ ಮಾಡ್ತಾಯಿದ್ಯಾ? ಇವ್ರು ಆಡ್ದಿರೋ ಆಟನೇ ಇಲ್ಲ. ನಾಳೆಗೆ ಹೋಗು, ನಾಳೆಗೆ ಬೆಂಗಳೂರಲ್ಲಿ ನಿನಗೀತೆ ಹಬ್ಬ. ಹೋಮ್ವರ್ಕ್ ಮಾಡಿಲ್ಲ, ನಿಮ್ಮ ಅಕ್ಕನೂ ಮಾಡಿಲ್ಲ, ನೀನು ಮಾಡಿಲ್ಲ, ಇಬ್ಬರು ಹೋಗ್ರಿ, ಹಬ್ಬ ಐತೆ ನಿಮಗೆ.
ಕೈ ಕೊಡಮಿ ಕೈ ಕೊಡು.
Hi friends, good evening, welcome to my channel.
ಆಯ್ತೆ Good morning.
Good morning ಅಲ್ಲ, ಗುಡ್ ಈವ್ನಿಂಗ್. ಈಗ ಸಂಜೆ ನಾಲ್ಕು ಗಂಟೆ ಆಗಿದೆ. ಈಗ ಆರತಿ ತಗೊಂಡೋಗೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮ ಇವತ್ತು ಅಕ್ಕಿ ಟಮಟ ಮಾಡ್ತಾ ಇದ್ದಾರೆ. ಆರತಿದು ಚಿಗಣಿ ಅಥವಾ ಅಕ್ಕಿದು ಎರಡರಲ್ಲಿ ಒಂದು ಮಾಡ್ತಾರೆ.
ಇಲ್ಲ ತಲ
ಹಾಗಾಗಿ ಈಗ ಟಮಟ ಮಾಡ್ತಾಯಿದ್ರು, ರೆಡಿ ಆಗಿದ್ರು. ಬೆಳಗ್ಗೆಯಿಂದ ಅಂತೂ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೇ ಆಗಿರಲಿಲ್ಲ, ಫುಲ್ಲು ಬ್ಯುಸಿ ಬ್ಯುಸಿ ಅಂತಂದರೆ ಕೆಲಸ ಅಂತೂ ಏನೂ ಮಾಡಿಲ್ಲ. ನಮ್ಮಮ್ಮ ಅಂತೂ ಏನೂ ಮಾಡಿಸಿಲ್ಲ, ಫುಲ್ಲು ರೆಸ್ಟಲ್ಲೇ ಇದ್ದೀನಿ. ನೀನು ಊರಿಗೆ ಹೋದ್ಮೇಲೆ ಮಾಡೋದಿದ್ದಿದ್ದೇನೆ, ಇಲ್ಲಿರೋವರೆಗೂ ರೆಸ್ಟ್ ಮಾಡು ಅಂತ ಫುಲ್ಲು ರೆಸ್ಟಲ್ಲೇ ಇದ್ದೀನಿ. ಆದರೂ ವೀಡಿಯೋ ವೀಡಿಯೋ ಮುಂದೆ ಬಂದು ಮಾತಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಮಾತಾಡಿರಲಿಲ್ಲ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲ
ಎಲ್ಲರೂ ಕೂಡ ಆರತಿ ತೊಗೊಂಡು ಹೋಗ್ತಾರೆ. ನನ್ನ ಮಕ್ಳು ಇಲ್ಲಿ ಕೆಳಗೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ, ಮಾತಾಡೋದಕ್ಕಂತೂ ಬಿಡ್ತಾ ಇಲ್ಲ.
ನೋಡಿ ಹಿಂದೆ ಇಲ್ಲಿ ಕಾಲು ತುಳಿಬೇಕು ಹಿಂದೆ
ನನ್ನ ವೇಲ್ ತಗೊಂಡು ಏನು ಮಾಡ್ತಾ ಇದೀಯಾ? ಹಾಂ, ನನ್ನ ವೇಲ್ ತಗೊಂಡು ಏನು ಮಾಡ್ತಾ ಇದೀಯಾ ನೀನು?
Hi friends.
ನಿತ್ಯಾಗಂತೂ ಅಲ್ಲಿ ನಾವು ಒಂದು ವಾರ ಕಾಯಿಲಾಗ ಮಲಗಿದ್ರು ಏನೇನೂ ಆಗಿಲ್ಲ. ಇಲ್ಲಿ ಬಂದ ತಕ್ಷಣ ಫುಲ್ ಕೋಲ್ಡ್ ಆಗಿದೆ, ವಾಯ್ಸ್ ಚೇಂಜ್ ಆಗಿದೆ. ನಮ್ಮಿಬ್ರಿಗೆ ಸ್ವಲ್ಪ ಹುಷಾರಾಯ್ತು ಅನ್ನೋ ಥರ ಆಗಿದೆ. ನಿತ್ಯಾಗ ಶುರುವಾಗಿದೆ, ಫುಲ್ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಕೆಮ್ಮು ಶೀತ ಅಲ್ವಾ ಮಗನೇ? ಫೋಟೋ ತಗೊಳಣ.
Hi friends.
ಈಗ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಜನ ನೋಡ್ತಾ ಇರ್ಬೋದು, ದೇವರು ಬರೋದನ್ನು ಕಾಯ್ತಾ ಇದ್ದಾರೆ. ಊರೊಳಗಿಂದ ಆ ದೇವರುಗಳು ಬರ್ತವೆ, ಹೊನ್ನಮ್ಮ ದೇವಿ ಮತ್ತು ಬಸವೇಶ್ವರ ಸ್ವಾಮಿ ಹಾಗೆ ವೀರಭದ್ರೇಶ್ವರ ಸ್ವಾಮಿ, ಮೂರು ದೇವರುಗಳನ್ನು ಕೂಡ ಇಲ್ಲಿ ಕರ್ಕೊಂಡು ಬಂದು ಕೂರಿಸಿ ನಾವು ಆರತಿ ತಗೊಂಡೋಗಿರ್ತೀವಲ್ಲ ಅದರಲ್ಲಿ ಆರತಿಯನ್ನು ಬೆಳಗಿಸೋದು. ಇವತ್ತು ಕೂಡ ದೇವಸ್ಥಾನದೊಳಗೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಜನ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಎಲ್ಲರೂ ಕೂಡ ಒಟ್ಟಿಗೆ ಹೋಗೋದ್ರಿಂದ ಒಳಗೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಬಿಡೋದು ಇಲ್ಲ, ಅಷ್ಟು ಜನ ಇರ್ತಾರೆ. ನೋಡಿ ಈಗ ದೇವರನ್ನು ಕರ್ಕೊಂಡು ಬಂದರು, ವಾದ್ಯ ಎಲ್ಲ ಮಾಡಿ ಕರ್ಕೊಂಡು ಬರ್ತಾರೆ. ನೋಡೋದಕ್ಕೆ ಒಂಥರ ಮೈ ಜುಮ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಡೈರೆಕ್ಟಾಗಿ ನೋಡೋದಕ್ಕಂತೂ. ದೇವರಿಗೆಲ್ಲ ಆರತಿ ಮಾಡಿ ಆದಮೇಲೆ ನೋಡಿ ಸುತ್ತ ಆ ಥರ ಜನ ಕೂತಿರ್ತಾರಲ್ಲ, ಅವರು ಟೊಮಟ ಮತ್ತು ಚಿಗಣಿಯನ್ನು ಕೇಳ್ತಾ ಇರ್ತಾರೆ. ಟೊಮಟಕ್ಕಿಂತ ಚಿಗಣಿನ ತುಂಬ ಜನ ಕೇಳ್ತಾರೆ. ಕೊಟ್ಟಿಲ್ಲ ಅಂದರೆ ಕಿತ್ಕೊಂಡು ಓಡೋಗ್ತಾ ಇರ್ತಾರೆ, ಯಾರೂ ಕೂಡ ಏನೂ ಅನ್ನೋದಿಲ್ಲ. ನಂದು ಹೋದ ಸಲ ಅದೇ ರೀತಿಯಾಗಿ ಎರಡು ಉಂಡೆನೂ ಕೂಡ ತೊಗೊಂಡೋಗಿದ್ರು. ಹಾಗೆ ಇಲ್ಲಿ ದೀಕ್ಷೆ ಅಂತೂ ನಾನು ಪಂಜೆ ಉಡ್ಕೊಳ್ತೀನಿ, ಪಂಜೆ ಬೇಕು ಅಂತ ಹಠ ಮಾಡಿ ಅಳ್ತಾ ಇರೋದು. ಅವನಿಗೆ ಅಷ್ಟು ಇಷ್ಟ ಪಂಜೆ ಉಡ್ಕೊಳ್ಳೋದು ಅಂತಂದರೆ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಅಮ್ಮ ಎಲ್ಲ ಮುಚ್ಚಿಟ್ಟಿದ್ರು, ಅವನು ಪಂಜೆ ಉಡ್ಕೊಳ್ತಾನೆ ಬೇಡ ಅಂತ. ಆದರೆ ನನಗೆ ಬೇಕೇ ಬೇಕು ಅಂತ ಪಂಜೆ ಉಡ್ಕೊಳ್ಳೋದಕ್ಕೆ ಹಠ ಮಾಡ್ತಾಯಿದ್ದ. ಸಂಜೆ ಅಷ್ಟರಲ್ಲಿ ಪವಿತ್ರಕ್ಕ ಕೂಡ ಬಂದರು, ಆರು ಗಂಟೆಗೇನೋ ಬಂದರು. ಹಾಗೆ ಸ್ವಲ್ಪ ಸೋನೆ ಕೂಡ ಬರ್ತಾಯಿತ್ತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.